ದೈನಂದಿನ ಆರೋಗ್ಯ ಸಮಸ್ಯೆಗಳು ಹಾಗೂ ವಯೋಸಹಜ ಸಮಸ್ಯೆಗಳು, ಇದರಲ್ಲಿ ಆಯುರ್ವೇದದ ಏನು ಮಹತ್ವ ಅಂತ ಕೇಳಿದ್ರೆ, ದೈನಂದಿನ ಸಮಸ್ಯೆಗಳಾದ ಈ ಶೀತ, ಕೆಮ್ಮು, ಜ್ವರ, ನೆಗಡಿ ಇಂಥ ಸಮಸ್ಯೆಗಳು ಹಾಗೂ ಮಲಬದ್ಧತೆ ಕೆಲವಾದ ಸಮಸ್ಯೆಗಳಿಗೆ ಆಯುರ್ವೇದ ಪರಿಣಾಮಕಾರಿಯಾಗಿ ಚಿಕಿತ್ಸೆಯನ್ನು ಕೊಡಬಹುದು. ಈಗ ಶೀತ ಜ್ವರದಲ್ಲಿ ಈಗ ಅಲರ್ಜಿ ಆಗಿರುವಂಥದ್ದು, ಈಗ ವಾತಾವರಣದ ವೈಪರೀತ್ಯದಿಂದ ಆಗಿರುವಂಥ ಶೀತ ಜ್ವರಗಳಿರ್ಬೋದು, ಇಂಥದ್ರಲ್ಲಿ ಏನು ಮಾಡಬಹುದು? ಮೊದಲನೇದಾಗಿ ಅಲೋಪತಿ ಹಾಗೂ ಆಯುರ್ವೇದದಲ್ಲಿ ಎರಡರಲ್ಲೂ ಕೂಡ ಗುಣಮುಖರಾಗುವಂಥದ್ದು ಚಿಕಿತ್ಸಾ ಪದ್ಧತಿ ಇದೆ. ಇದನ್ನು ಎರಡು ರೀತಿಯಲ್ಲಿ ನೋಡೋದಾದರೆ, ಒಂದು ಅಲೋಪತಿಯ ಚಿಕಿತ್ಸಾ ಸಿದ್ಧಾಂತ ಹೇಗೆ ಕೆಲಸ ಮಾಡ್ತದೆ, ಆಯುರ್ವೇದ ಚಿಕಿತ್ಸಾ ಸಿದ್ಧಾಂತ ಹೇಗೆ ಕೆಲಸ ಮಾಡ್ತದೆ ಅಂತ. ಈಗ ಶೀತ ಜ್ವರ ಅಲರ್ಜಿಯನ್ನು ಉದಾಹರಣೆಯಾಗಿ ತಗೊಂಡ್ರೆ, ಆಯುರ್ವೇದದಲ್ಲಿ ಒಂದು ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುವಂಥದ್ದು. ಈಗ ಯಾವುದೇ ಒಂದು ವೈರಾಣು ಅಥವಾ ಅಲರ್ಜಿ ಡೆವಲಪ್ ಆಗಿದೆ ಅಂತಾದರೆ, ಅಲೋಪತಿ ಕಡೆಯಿಂದ ಆ ವೈರಾಣುವನ್ನು ಕೊಲ್ಲಲಿಕ್ಕೋ ಇಲ್ಲ ಅದನ್ನು ನಿಷ್ಕ್ರಿಯಗೊಳಿಸಲಿಕ್ಕೋ ಕೊಡುವಂಥದ್ದು. ಆಯುರ್ವೇದದಲ್ಲಿ ಅದನ್ನೇ ದೇಹದ ಇಮ್ಯುನಿಟಿಯನ್ನು ಅಥವಾ ದೇಹದ ವ್ಯಾಧಿಕ್ಷಮತ್ವವನ್ನು ಹೆಚ್ಚು ಮಾಡುವಂಥದ್ದು. ವ್ಯಾಧಿಕ್ಷಮತ್ವ ಅಂದರೆ ವ್ಯಾಧಿ ಬಲ ವಿರೋಧಿತ್ವ ಅಂತ ಹೇಳೋದು. ವ್ಯಾಧಿಕ್ಷಮತ್ವ, ವ್ಯಾಧಿ ಬಲ ವಿರೋಧಿತ್ವ ಅಂದರೆ ವ್ಯಾಧಿಯ ಬಲವನ್ನು ಹೋರಾಟಕ್ಕೆ, ಅಂದರೆ ನಮ್ಮ ದೇಹದ ಒಂದು ಸಿಸ್ಟಮ್ ಹೇಗೆ ರೆಡಿ ಮಾಡಬೇಕು ಅಂದರೆ ಅದನ್ನು ಹೋರಾಡಬೇಕು. ಆ ಹೋರಾಟದಲ್ಲಿ ದೇಹವನ್ನು ಸದೃಢವಾಗಿ ಅದನ್ನು ಕಂಟ್ರೋಲಲ್ಲಿಡುವಂಥದ್ದು ಆಯುರ್ವೇದದ ಸಿದ್ಧಾಂತ. ಇದು ಒಂದು. ಹಾಗೆ ಶೀತ, ಜ್ವರ, ಕೆಮ್ಮು, ನೆಗಡಿ ಇಂಥ ಬೇರೆ ಬೇರೆ ಕಾಯಿಲೆಗಳಲ್ಲಿ ಆಯುರ್ವೇದದಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳು ಹಾಗೂ ಅಲ್ಪಕಾಲಿಕವಾಗಿ ಬರುವಂಥ ಯಾವುದೇ ಇಂಥ ಸಮಸ್ಯೆಗಳಿಗೆ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆಗಳನ್ನು ನೀಡಲಾಗ್ತದೆ. ಈಗ ನೀವು ಅದನ್ನು ಉದಾಹರಣೆ ಕೇಳೋದಾದರೆ, ಅಲೋಪತಿಯಲ್ಲಿ ಇಂಥ ಶೀತ, ಕೆಮ್ಮು, ಜ್ವರಕ್ಕೆ ಎಷ್ಟು ದಿನ ಮದ್ದು ಕೊಡೋದು ಅಂತಾದರೆ 3ರಿಂದ 5 ದಿನ ಮದ್ದು ಕೊಡುವಂಥದ್ದು. ಆಯುರ್ವೇದದಲ್ಲಿ ಕೂಡ 3ರಿಂದ 5 ದಿನ ಮದ್ದು ಕೊಡುವಂಥದ್ದೇ. ಈಗ ಕೆಲವರು ಇಂತಹ ಕ್ವಶನ್ಗಳು ಕೇಳೋದುಂಟು, ಆಯುರ್ವೇದದಲ್ಲಿ ಮದ್ದು ಸ್ಲೋ ಆಗ್ತದೆ, ಅಲೋಪತಿಯಲ್ಲಿ ಫಾಸ್ಟಾಗಿ ಸರಿ ಆಗ್ತದೆ. ಅಂದರೆ ಆಯುರ್ವೇದದಲ್ಲಿ ಕೆಲವು ಕಡೆ ಅದು ಫಾಸ್ಟ್, ಅಲೋಪತಿಗೆ ಕೆಲವು ಕಡೆ ಫಾಸ್ಟ್ ಇರ್ತದೆ. ಆಯುರ್ವೇದದಲ್ಲಿ ಕೂಡ ಇಂತಹ ಔಷಧಿಗಳು ಇದೆ ಹಾಗೂ ಇದನ್ನು ನಾವು ಉಪಯೋಗಕ್ಕೆ ಬಳಸ್ತಾ ಇದ್ದೇವೆ. ಹಾಗಾಗಿ ಶೀತ, ಜ್ವರ, ಕೆಮ್ಮು ಅಥವಾ ಬೇರೆ ಯಾವುದೇ ಕಾಯಿಲೆ, ಅಂದರೆ ಇಂಥ ದೈನಂದಿನ ಕಾಯಿಲೆಗಳು ಯಾವುದಿದೆ, ಇದರಲ್ಲಿ ಆಯುರ್ವೇದದಲ್ಲಿ ಸಂಪೂರ್ಣವಾಗಿ ಗುಣಮುಖ ಮಾಡುವಂಥ ಚಿಕಿತ್ಸಾ ಸೌಲಭ್ಯಗಳು ನಮ್ಮಲ್ಲಿ ಇದ್ದಾವೆ. ಇದನ್ನು ನಾವು ಶಮನ ರಸಾಯನ ಅಂತ ಕರಿತೇವೆ. ಶಮನ ಅಂದರೆ ವ್ಯಾಧಿ ಶಮನ ಮಾಡುವಂಥದ್ದು. ಈ ವ್ಯಾಧಿ ಶಮನ ಮಾಡುವಂಥದ್ದು ಅಂದರೆ ದೋಷಗಳನ್ನು ಶಮನ ಮಾಡುವಂಥದ್ದು. ನಾನು ಮೊದಲೇ ಹೇಳಿದಾಗೆ ಶರೀರದ ಯಾವುದೇ ಸಮತೋಲನ ಕಾಪಾಡಬೇಕಾದ್ರೆ ಹೇಗೆ ದೋಷ ಬೇಕು, ಹಾಗೆ ಅದರ ವೈಪರೀತ್ಯವನ್ನು ಕಡಿಮೆ ಮಾಡಲಿಕ್ಕೆ ಶಮನ ಮಾಡುವಂಥದ್ದು. ಇದನ್ನು ನಾವು ದೋಷ ಶಮನ ಅಂತ ಕರಿತೇವೆ. ಹಾಗೆ ಇನ್ನೊಂದು ರಸಾಯನ. ಹಾಗೆ ಮೊದಲೇ ಹೇಳಿದಾಗೆ ದೈನಂದಿನ ಕಾಯಿಲೆಗಳು ಹಾಗೂ ವಯೋಸಹಜ ಕಾಯಿಲೆಗಳು. ವಯೋಸಹಜ ಕಾಯಿಲೆಗಳಲ್ಲಿ ರಸಾಯನಗಳ ವಿಶೇಷ ಪ್ರಯೋಗವನ್ನು ಮಾಡ್ತೇವೆ. ಏನಾಗ್ತದೆ ಅಂದರೆ ವಯೋಸಹಜ ಕಾಯಿಲೆಗಳಲ್ಲಿ ಧಾತು ಶೀರ್ಣಾವಸ್ಥೆಯಲ್ಲಿ ಇರ್ತದೆ, ಅಂದರೆ ಧಾತು ಕ್ಷಯ ಅವಸ್ಥೆಯಲ್ಲಿ ಇರ್ತದೆ. ದೇಹದ ಎಲ್ಲ ಅಂಶಗಳು ಕುಂದುತ್ತಾ ಬರ್ತದೆ. ಈ ಕುಂದುವಂಥ ಪರಿಸ್ಥಿತಿಯಲ್ಲಿ ನಾವು ರಸಾಯನ ಪ್ರಯೋಗಗಳನ್ನು ಮಾಡುವಂಥದ್ದು. ರಸಾಯನ ಪ್ರಯೋಗಗಳಂದರೆ ಹಲವಾರು ಗಿಡಮೂಲಿಕೆ ಔಷಧಿಗಳಿಂದ ದೇಹದ ಒಂದು ಧಾತುಗಳ ಪೋಷಣೆ ಮಾಡುವಂಥದ್ದು. ಇದಕ್ಕೆ ಧಾತು ಪುಷ್ಟಿ ಅಂತ ಕರಿತೇವೆ. ಧಾತು ಪೋಷಣೆ ಮಾಡುವಂಥದ್ದಕ್ಕೆ ನಾವು ರಸಾಯನವನ್ನು ಪ್ರಯೋಗದಲ್ಲಿ ಬಳಸ್ತೇವೆ. ಹಾಗೆ ಕಾಯಿಲೆಗಳಲ್ಲಿ ಕೂಡ ನಾವು ವ್ಯಾಧಿ ನೈಮಿತ್ತಿಕ ರಸಾಯನ ಅಂದರೆ ರೋಗದ ಎಗೇನ್ಸ್ಟ್ ಆಗಿ, ಅಂದರೆ ರೋಗದ ವಿರುದ್ಧವಾಗಿ ನಾವು ರಸಾಯನಗಳನ್ನು ಪ್ರಯೋಗವನ್ನು ಮಾಡ್ತೇವೆ. ಇದನ್ನು ವ್ಯಾಧಿ ನಿಮಿತ್ತ ರಸಾಯನ ಅಂತ ಕರಿತೇವೆ. ಹಾಗೆ ದೈನಂದಿನ ಬಳಕೆಗಳಲ್ಲಿ ನಾವು ಶಮನಗಳನ್ನು ಮಾಡುವಂಥದ್ದು, ಹಾಗೆ ಕೆಲವು ವಯೋಸಹಜ ಕಾಯಿಲೆಗಳಲ್ಲಿ ನಾವು ರಸಾಯನವನ್ನು ಮಾಡುವಂಥದ್ದು, ಹಾಗೆ ವಯೋಸಹಜ ಆಗಿ ಬಂದ ಕೆಲವು ಕಾಯಿಲೆಗಳಲ್ಲಿ ನಾವು ವ್ಯಾಧಿ ನೈಮಿತ್ತಿಕ ರಸಾಯನವನ್ನು ಮಾಡುವಂಥದ್ದು. ಹೀಗೆ ಎರಡು ಭಾಗವಾಗಿ ನಾವು ಇದನ್ನು ಮಾಡ್ತೇವೆ.